ಒಬ್ಬ ಯುವಕ ಮನಸ್ಸು ಮಾಡಿದ್ರೆ ವಿಧಾನಸೌಧವನ್ನು ಗುಡುಗಿಸಬಹುದು ಯುವಕರಿಗೆ ಯಾರು ಬೆಂಬಲಿಸ್ತಾ ಇಲ್ಲ ಊರಿನಲ್ಲಿರುವಂತ ಹಿರಿಯರು ಯಾರು ಕೂಡ ಯುವಕರಿಗೆ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಯಾರು ಬೆಂಬಲವನ್ನು ಮಾಡುವಂತಿಲ್ಲ ಯಾರು ಮಾಡತ್ತಿಲ್ಲ ಅಂದ್ರ ಅವರೇ ಗ್ರಾಮ ಪಂಚಾಯತಿ ಎಲೆಕ್ಷನ್ ದಲ್ಲಿ ನಿಂತು ಯಾರಿಗಾದ್ರೂ ನಿಲ್ಲಿಸಿ ಮತ್ತೆ ಗ್ರಾಮ ಪಂಚಾಯತಿ ಹಣವನ್ನು ಅವರೇ ಗ್ರಾಮ ಪಂಚಾಯತ್ ಹಣವನ್ನು ಕೂಡ ಅವರೇ ನುಗ್ಲಾಕ್ತಾರೆ ಯಾಕೆ ಹಣವನ್ನು ನುಂಗ್ಲಾಕತ್ತಾರಪ್ಪ ಅಂತಂದ್ರ ಹೊಸ ಯುವಕಾಗ ಅವಕಾಶ ಕೊಡಾತಿಲ್ಲ ಅಂದ್ರೆ ತಿಳ್ಕೊಂಬಿ ನಮ್ ದೇಶದ ಹಂತ ಯಾವ ಮಟ್ಟಿಗೆ ತೆಳಗೈತಿ ಅಂದ್ರ ಯುವಕರನ್ನ ತುಳಿತಾ ಇರುವಂತ ನಮ್ಮ ಹಿರಿಯರಿಗೆ ಏನ್ ಹೇಳ್ಬೇಕು ಅಂದ್ರೆ ನನ್ ನಾ ನೋಡಿದ ಪ್ರಕಾರ ಗ್ರಾಮ ಪಂಚಾಯತ್ ಸದಸ್ಯರು ಯಾವ ರೀತಿ ಅದಾರ ಅಂದ್ರ ತಮಗೆ ನಡೀಲಿಕ್ಕೆ ಬರುವುದಿಲ್ಲ ಅಂತ ಗ್ರಾಮ ಪಂಚಾಯತಿ ಸದಸ್ಯರದ ಅವ್ರಿಗೆ ಹೋಗಿ ಎಷ್ಟು ಬರ್ತದೆ ಗ್ರಾಮ ಪಂಚಾಯಿತಿ ಅನುದಾನ ಕೇಳಿದ್ರ ಅವ್ರಿಗೆ ಗೊತ್ತಿಲ್ಲ ಒಂದು ಕೋಟಿ ಮುಂದೆ ಸೊನ್ನೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅವರ ಮನಸ್ಸಿಂದ ಜನರ ಸೇವೆ ಮಾಡಬೇಕಾದ್ರ ರಾಜಕೀಯ ಬರ್ರಿ ಜನರ ಆಸ್ತಿಗಳನ್ನು ಜನರ ದುಡ್ಡುಗಳನ್ನು ಬರ್ತಕ್ಕಂತ ಸರ್ಕಾರದ ದುಡ್ಡುಗಳನ್ನು ಹೊಡ್ಕೋಬೇಕಂತ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ ಸರ್ ನಮಸ್ಕಾರ ನೀವು ಎನ್ ಎಸ್ ಜಿಲ್ಲಾ ಘಟಕದ ಉಪಾಧ್ಯಕ್ಷ ಕಿರಣ್ಗೌಡ ಅಂತ ಹೇಳಿ ಹೌದು ಈಗ ಸರ್ ಈಗ ಗ್ರಾಮ ಪಂಚಾಯತಿ ಇಲೆಕ್ಷನ್ ಬಂದ್ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೇ ಸರ್ ಏನಿಲ್ಲ ಸರ್ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಅತಿ ಹೆಚ್ಚು ಈ ವರ್ಷ ಬರ್ತಕ್ಕಂತ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯುವಕರಿಗೆ ಅತಿಯಾಗಿ ಬೆಂಬಲಿಸಿ ಯಾಕಪ್ಪಾ ಅಂತಂದ್ರ ಯುವಕರ ಯುವಕರಿಂದಲೇ ಎಲ್ಲವನ್ನು ಸಾಧ್ಯವಾಗುತ್ತದೆ ಎಂದು ಪ್ರತಿಯೊಬ್ಬರು ಕೂಡ ಕೇಳುತ್ತಾ ಬಂದಿದ್ದಾರೆ ಒಬ್ಬ ಯುವಕ ಮನಸ್ ಮಾಡಿದ್ರೆ ವಿಧಾನಸೌಧವನ್ನು ಗುಡುಗಿಸಬಹುದು ಯುವ ಜನತೆಯಿಂದ ಪಂಚಾಯಿತಿ ಗ್ರಾಮ ಪಂಚಾಯಿತಿ ಆಗಲಿ ತಾಲೂಕ್ ಪಂಚಾಯತಿ ಆಗಲಿ ಜಿಲ್ಲಾ ಪಂಚಾಯಿತಿ ಆಗಲಿ ಯಾವುದೇ ಇದ್ರು ಅಭಿವೃದ್ಧಿ ಮಾಡಲು ಎತ್ತಿದ ಕೈ ಯಾರ್ದಾದ್ರು ಇದ್ರೆ ಅದು ಯುವಕರಿಂದಲೇ ಯುವಕರು ಮನಸ್ಸು ಮಾಡಿದ್ರೆ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿಗೆ ಬಹಳಷ್ಟು ಅನುಕೂಲ ಆಗ್ತದೆ ನೀವು ಯುವಕರ ಬಗ್ಗೆ ಹೇಳಿರ್ತದೆ ಸರ್ ಆದ್ರ ಯುವಕರಿಗಿಂತ ಬಹಳಷ್ಟು ಮಂದಿ ಬಹಳ ಇಂಟೆಲಿ ಅವಕಾಶ ಗ್ರಾಮನಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನಕ್ಷರಸ್ಥದಿಂದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡಿದ್ದಾರೆ ಯಾಕಪ್ಪ ಅಂತಂದ್ರ ಯುವಕರಿಗೆ ಯಾರು ಬೆಂಬಲಿಸ್ತಾ ಇಲ್ಲ ಊರಿನಲ್ಲಿರುವಂತ ಹಿರಿಯರು ಯಾರು ಕೂಡ ಯುವಕರಿಗೆ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಯಾರು ಬೆಂಬಲವನ್ನು ಮಾಡುವಂತಿಲ್ಲ ಯಾಕೆ ಮಾಡಂದ್ರ ಅವರೇ ಗ್ರಾಮ ಪಂಚಾಯತಿ ಎಲೆಕ್ಷನ್ದಲ್ಲಿ ನಿಂತು ಯಾರಿಗಾದ್ರೂ ನಿಲ್ಸಿ ಮತ್ತೆ ಗ್ರಾಮ ಪಂಚಾಯತಿ ಹಣವನ್ನು ಅವರೇ ಗ್ರಾಮ ಪಂಚಾಯತಿ ಹಣವನ್ನು ಕೂಡ ಅವರೇ ನುಂಗ್ಲಾತಾರ ಯಾಕೆ ಹಣವನ್ನು ನುಗ್ಲಾಕತಾರಪ್ಪಾ ಅಂತಂದ್ರ ಹೊಸ ಯುವಕಾಗ ಅವಕಾಶ ಕೊಡಾತಿಲ್ಲ ಅಂದ್ರೆ ತಿಳ್ಕೊಂಬಿಡ್ರಿ ನಮ್ ದೇಶದ ಹಂತ ಯಾವ ಮಟ್ಟಿಗೆ ತೆಳಗೈತಿ ಅಂದ್ರ ಸ್ವಾಮಿ ವಿವೇಕಾನಂದರು ಕೂಡ ಅದೇ ಹೇಳ್ಯಾರ ಯುವಕರ ದಿನಾಚರಣೆ ಯುವ ದಿನ ಈ ಜನವರಿ ಹನ್ನೆರಡನೇ ತಾರೀಕ ಸ್ವಾಮಿ ವಿವೇಕಾನಂದರು ಕೂಡ ಅದೇ ಯುವಕರ ಬಗ್ಗೆನ ಹೇಳ್ತಾ ಹೋದ್ರು ನಮ್ಮ ದೇಶ ಹಿಂದ್ ಬಹಳ ಯಾಕೆ ಉಳಿಲಾಗತ್ತೆ ಯುವಕರನ್ನ ತುಳಿತಾ ಇರುವಂತ ನಮ್ಮ ಹಿರಿಯರಿಗೆ ಏನ್ ಹೇಳ್ಬೇಕು ಅನ್ನೋದು ನನ್ಗೆ ಗೊತ್ತಾಗ್ತಿಲ್ಲ ಈ ಸಲ ಆದ್ರೂ ಯಾರೇ ಇರ್ಲಿ ಯಾರೇ ಬಿಡ್ಲಿ ಪಕ್ಷ ಇರ್ಲಿ ಯಾವುದೇ ಪಕ್ಷ ಇರ್ಲೇ ಹೋಗ್ಲಿ ಪಕ್ಷ ಗ್ರಾಮ ಪಂಚಾಯತಿ ಸಂಬಂಧಿ ಇಲ್ಲ ಊರಿನಲ್ಲಿರೋ ಯಾರೇ ಇರ್ಲಿ ಯುವಕರು ಯಾರು ನಿಮ್ ಬೆಂಬಲವನ್ನು ಮಾಡಲಿದ್ದಾರೆ ನೀವೇ ಸ್ವತಃ ಸ್ವತಃ ಯುವಕರೇ ಕೂಡಿ ಎಲ್ಲಾರು ಕೂಡ ನಿಲ್ರಿ ಎಷ್ಟು ನಿಮ್ ಕೈನ ಸಾಧ್ಯ ಆಗ್ತತಿ ಒಂದ್ಸಲ ಈ ಸಲ ಚುನಾವಣೆ ಮಾಡ್ರಿ ಏನಾಗ್ತೈತಿ ಒಂದ್ಸಲ ನೋಡೋಣ ಎಲ್ಲಾರು ಕೂಡ ಯುವಕರು ಈ ಸಲ ಗ್ರಾಮ ಪಂಚಾಯತ್ ಚುನಾವಣೆಯನ್ನು ಮಾಡೋಣ ಹೀಗೆ ಎಷ್ಟೋ ಮಂದಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತ್ಕೊಂಡು ಹಿಂದ್ ಸರಿತಾ ಇದಾರೆ ಅವ್ರೇನ್ ಮುಂದಿನವರ ಮುಂದಿನವ್ರ ಜೊತೆ ಫಿಕ್ಸ್ ಫಿಕ್ಸಿಂಗ್ ಮಾಡ್ಲಿಾರೋ ಅಥವಾ ಏನು ಸರಿ ಯಾವ ರೀತಿ ಆಗಿಬಿಟ್ಟಿತ್ತಂದ್ರ ಊರಿನಲ್ಲಿ ಹಿರಿಯರ ಗ್ರಾಮ ಪಂಚಾಯತ್ ಆಳ್ಕೊತ್ ಬರತ್ತ ಫಸ್ಟ್ ಅಪ್ಪ ಹೇಳ್ಬೇಕಂದ್ರ ನೋಡಿದ ಪ್ರಕಾರ ಗ್ರಾಮ ಪಂಚಾಯತಿ ಸದಸ್ಯರು ಯಾವ ರೀತಿ ಅದಾರ ಅಂದ್ರ ತಮಗೆ ನಡೀಲಿಕ್ಕೆ ಬರುವುದಿಲ್ಲ ಅಂತ ಗ್ರಾಮ ಪಂಚಾಯತಿ ಅದಾರ ಅವ್ರಿಗೆ ಹೋಗಿ ಎಷ್ಟು ಬರ್ತದ ಗ್ರಾಮ ಪಂಚಾಯತಿ ಅನುದಾನ ಕೇಳಿದ್ರ ಅವ್ರಿಗೆ ಗೊತ್ತಿಲ್ಲ ಒಂದ್ ಕೋಟಿ ಮುಂದೆ ಎತ್ತ ಸೊನ್ನೆ ಅದ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಯುವಕರಿಗೆ ಯಾಕೆ ನಿಂದ್ ಸತ್ ಹೇಳ್ತೇವೆ ಹೇಳ್ತಾ ಬರ್ತಾ ಅಂದ್ರ ಇನ್ ಮುಂದ ಈಗ ಏನಾಗಿ ಹಿಂದಿನ ಆಯ್ತು ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಬರ್ತಕ್ಕಂತ ತಾಲೂಕ್ ಪಂಚಾಯತಿ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಯಾವುದೇ ಚುನಾವಣೆಗಳಲ್ಲಿ ಯುವಕರಿಗೆ ಎಲ್ಲಾರು ಕೂಡಿ ಯುವಕರು ಕೂಡಿ ಯುವಕರಿಗೆ ನಿಲ್ಸಿ ಬೆಂಬಸೋಣ ಯಾಕಂದ್ರೆ ನೀವು ನಮ್ಮ ಕೈಯನ್ ಸ್ವತಂತ್ರವನ್ನು ಕಸಕೊಳ್ಳೋದು ಯಾರಿಗ ಕೈಯಿಂದ ಸಾಧ್ಯ ಇಲ್ಲ ಸಾಧ್ಯ ಮಾಡಿ ಕೊಡೋದು ಬೇಡ ಯುವಕರೇ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಯುವಕರಿಂದಲೇ ಎಲ್ಲಾ ಸರ್ಕಾರಿ ಹುದ್ದೆಗಳಲ್ಲಿ ನಮ್ಮ ಯುವಕರೇ ಇರಬೇಕು ಅಂತ ಹೇಳಿ ನನ್ನ ಬಾಳ ಬೆಂಬಲ ಇತ್ತು ಯುವಕರಿಗೆ ನಿಮ್ಮ ಲಾಸ್ಟ್ ಮೆಸೇಜ್ ಏನಿರ್ಬಹುದು ಏನು ಈ ಲಾಸ್ಟ್ ಮೆಸೇಜ್ ಅಂದ್ರೆ ಸರ ಯುವಕರು ರಾಜಕೀಯಕ್ಕೆ ಬರೋದು ಒಂದು ಗುರಿ ನಮ್ದು ನಮ್ ಗುರಿ ಅನ್ಪ್ರ ಅಂದ್ರೆ ಎಲ್ಲಾರು ರಾಜಕೀಯಕ್ಕೆ ಬರ್ಬೇಕು ಯುವಕರು ಕೆಲವು ಎಷ್ಟೋ ನಮ್ಮ ಎಷ್ಟೋ ರಾಜಕೀಯ ನಮ್ಮ ಬಿಜಾಪುರದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಯುವಕರು ಯುವತಿಯರು ಒಬ್ಬರಿಗೆ ಯಾವುದೇ ಸರ್ಕಾರಿ ಜಾಬ್ ಇಲ್ಲ ದುಡಿಲಾತಾರೆ ಯಾವ್ದು ಜಾಬ್ ಇಲ್ಲ ಯಾರು ಯಾರು ಎಚ್ಚೆತ್ಕೊಳ್ಬೇಕು ಹೇಳ್ರಿ ನೀವೇ ಹೇಳ್ರಿ ಯುವಕರು ಓಡಾಡಿ ಮಾಡ್ತಾರೆ ಬರ್ತಕ್ಕಂತ ಗ್ರಾಮ ಪಂಚಾಯತ್ಗಳಲ್ಲಿ ಏಳು ಕೋಟಿ ಎಂಟೆಂಟು ಕೋಟಿ ಒಂದು ಅವಧಿಯಲ್ಲಿ ಬರ್ತೈತೆ ಅಂದ್ರ ಅವ್ರು ರೊಕ್ಕ ಏನ್ ಮಾಡಾಕತ್ತಾರ ಏನಿಲ್ಲ ಏನೋ ಗೊತ್ತಿಲ್ಲ ಅರಿಗಿ ಯುವಕರಿಗೆ ಎಲ್ಲಾರು ಕೊಡಿ ಈ ಸಲ ಗ್ರಾಮ ಪಂಚಾಯತಿ ಆಗಲಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಯುವಕರಿಗೆ ಹೆಚ್ಚು ಅವಕಾಶ ಮಾಡಿ ಅಂತ ಹೇಳಿ ನಾ ಎಲ್ಲಾ ಕರ್ನಾಟಕ ಜನತೆ ಕೈ ಮುಗಿದ ಕೇಳ್ಕೊತೇವೆ ಈಗ ಪೇರೆಂಟ್ಸ್ ಅದು ಎಲ್ರು ಇದ್ದಾರೆ ಅವರು ರಾಜಕೀಯ ಬಿಟ್ಟು ಓದಿ ಕಲಿಯೋದು ಮತ್ತೆ ಚಲೋ ಜಾಬ್ ಅಂತ ಹೇಳ್ತಾರೆ ಆ ಪೇರೆಂಟ್ಸ್ ಏನ್ ಹೇಳ್ಬೇಕು ನೋಡ್ರಿ ರಾಜಕೀಯ ಹೇಳಿ ಸಾಲಿ ಕಲಿಯೋರ್ ಇದ್ರು ರಾಜಕೀಯ ಮಾಡ್ಬೇಕಂತ ಯಾವ್ದೇ ಇಲ್ಲ ರಾಜಕೀಯ ಮಾಡೋರು ಸಾಲಿ ಕಲಿಬಾರ್ದಂತಿಲ್ಲ ಅವ್ರ ಮನಸ್ಸಿಂದ ಜನರ ಸೇವೆ ಮಾಡ್ಬೇಕಾದ್ರ ರಾಜಕೀಯ ಬರ್ರಿ ಜನರ ಆಸ್ತಿಗಳನ್ನು ಜನರ ದುಡ್ಡುಗಳನ್ನು ಬರ್ತಕ್ಕಂಥ ಸರ್ಕಾರದ ದುಡ್ಡುಗಳನ್ನು ಪಡ್ಕೋಬೇಕಂತ ರಾಜಕೀಯ ಮಾಡಕ್ ಹೋಗ್ಬೇಡ್ರಿ ರಾಜಕೀಯ ಯಾಕೆ ಬರ್ಬೇಕಂದ್ರ ಒಂದ್ ಜನ ಅದೊಂದು ಹುದ್ದೆ ರೀ ಈಗ ನಮ್ದು ಒಂದು ದುಡಿದು ಒಂದು ನೌಕರಿ ಮಾಡ್ಬೇಕಾದ್ರೆ ಅದೊಂದು ನಮ್ ಒಬ್ಬ ಎಲ್ಲಾರಿಗೂ ಒಂದೇ ತರ ಇಲ್ಲ ಐದು ಬಟ್ಟೆ ಯಾವ ಸಮಯ ಇಲ್ಲ ಎಲ್ಲಾರ್ದು ಒಂದೇ ತರ ನಮ್ಗ ನಾಲೆಜ್ ಇರಲ್ಲ ಹಾಗ ರಾಜಕೀಯ ಮಾಡ್ಬೋದು ಒಬ್ಬೊಬ್ರು ಕಾಲೇಜು ಕಲಿಬಹುದು ಅವ್ರ ಅವ್ರಿಗೆ ಬರ್ತಕ್ಕಂತ ಅವ್ರ ತಮ್ಮ ಮನಸ್ಸಿಗೆ ಏನೈತಿ ಅದು ಮಾಡ್ಲಿ ಆದ್ರೆ ಅತಿ ಬಾರಿ ಈಗ ಬಾಳ ಅಂದ್ರೆ ಬಾಳ ಯುವಕರ ಅನಕ್ಷರ ಅವ್ರು ಎಷ್ಟೋ ಟ್ಯಾಲೆಂಟ್ ಇದ್ರುನು ಒಂದು ಜಾಬ್ನ ಆಗತ್ತಿಲ್ಲ ಸರ್ಕಾರದಿಂದ ಯಾವ್ದೂ ಆಗ್ತಿಲ್ಲ ಸ್ವಲ್ಪ ಅವ್ರೆಲ್ಲ ಏನ್ ಮಾಡ್ಬೇಕು ನಾ ಏನತ್ತೀನಿ ಯುವಕರು ಎಲ್ಲರಿಗಿಂತರೂ ನಿಂದಲಕ್ಕಾಗಲ್ಲ ಎಷ್ಟೋ ಜನ ಜನರ ಸೇವೆ ಮಾಡ್ಬೇಕಂತ ಯಾರ್ಯಾರು ಓದಿರ್ಲಿಲ್ಲ ಯುವಕರು ಎಲ್ಲಾರು ಇಲ್ಲ ಈ ಬರ್ತಕ್ಕಂಥ ಚುನಾವಣೆಗಳು ಎಲ್ಲಾರು ಕೂಡ ಒಗ್ಗಟ್ಟಾಗಿ ಈ ಚುನಾವಣೆ ಮಾಡಿ ಒಂದು ಅಭಿವೃದ್ಧಿಗೆ ಒಂದು ಗ್ರಾಮ ಅಲ್ಲಿ ಒಂದ್ ತಾಲೂಕಲ್ಲಿ ಒಂದ್ ಜಿಲ್ಲಾ ಅದೇ अभिद्धी गोस्क युवक लेसिसिसिसिसिस ओके सर धन्यवाद